ಅಲೋವೆರಾ ಗಿಡ, ಈ ಗಿಡವನ್ನು ಮನೆಯಲ್ಲಿ ಕಟ್ಟುವುದರಿಂದ ಆಗುವಂತಹ ಪ್ರಯೋಜನವೇನು? ಮನೆಯಲ್ಲಿ ಕಟ್ಟುವುದರಿಂದ ಗ್ರಹಚಾರಗಳೆಲ್ಲ ಕಳೆದು ಧನಲಾಭ ಹೇಗೆ ಹರಿದು ಬರುತ್ತದೆ ಮತ್ತು ಇದನ್ನು ಕಟ್ಟುವ ಸಮಯ ಯಾವಾಗ, ಸಂಪೂರ್ಣವಾಗಿ ಪ್ರತಿಯೊಂದು ಮಾಹಿತಿ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದೃಷ್ಟಧಾರೆ ಚಾನಲನ್ನು ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಇಂಥದ್ದೇ ಅನೇಕ ಸಮಸ್ಯೆಗಳ ಪರಿಹಾರ ಮಾಹಿತಿಗಳು ಪ್ರತಿದಿನ ನಿಮ್ಮ ಮೊಬೈಲ್ಗೆ ಬರುತ್ತೆ. ಹಾಗೂ ಫೇಸ್ಬುಕ್ನಲ್ಲಿ ವಿಡಿಯೋಗಳನ್ನ ನೋಡ್ತಾ ಇದ್ದರೆ ನಮ್ಮ ಪೇಜನ್ನು ಫಾಲೋ ಮಾಡಿ, ಜೈ ಮಾತಾ ಅಂತ ಕಮೆಂಟ್ ಮಾಡಿ, ಈ ವಿಡಿಯೋನ ಶೇರ್ ಮಾಡಿ, ತುಂಬ ಒಳ್ಳೆಯದಾಗುತ್ತೆ. ಪ್ರತಿ ಕಮೆಂಟ್ಗೂ ಗುರುಗಳೇ ರಿಪ್ಲೈ ಮಾಡ್ತಾರೆ. ನಿಮ್ಮ ಸಮಸ್ಯೆಗಳು ಏನೇ ಇದ್ದರೂ ಶೀಘ್ರ ಮತ್ತು ಶಾಶ್ವತ ಪರಿಹಾರಕ್ಕಾಗಿ ಪ್ರಧಾನ ತಾಂತ್ರಿಕ್ ಕೀರ್ತಿ ಪ್ರಸಾದ್ ಅವರಿಗೊಂದು ಕರೆ ಮಾಡಿ. ಉಚಿತ ಭವಿಷ್ಯ, ಖಚಿತ ಪರಿಹಾರ ಪ್ರತಿಯೊಬ್ಬರಿಗೂ ಕರೆ ಮಾಡಿದವರಿಗೆ ಖಂಡಿತ ನೀಡುತ್ತಾರೆ. ಇನ್ನು ಮನೆಗೆ ಅಲೋವೆರಾ ಗಿಡ ತಂದು ನೇತು ಹಾಕುವುದರಿಂದ ಯಾವೆಲ್ಲ ಲಾಭಗಳಿದೆ, ಏನೆಲ್ಲ ಪ್ರಯೋಜನಗಳಿದೆ ಮತ್ತು ಯಾವ ಸಮಯದಲ್ಲಿ ಇದನ್ನು ಹಾಕಬೇಕು ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ. ಅಲೋವೆರಾ ಗಿಡ ಮನೆಯಲ್ಲಿರುವಂತಹ ಯಾವುದೇ ನಕಾರಾತ್ಮಕ ಶಕ್ತಿಗಳು, ಮಾಟ ಮಂತ್ರಗಳನ್ನು ಇದು ಹೀರಿಕೊಳ್ಳುತ್ತದೆ. ಮನೆಗೆ ಪ್ರಶಾಂತವಾದ ಶಾಂತಿ, ನೆಮ್ಮದಿ, ಜಗಳ ಕದಗಳನ್ನೆಲ್ಲನೂ ಕಳೆದು ಸಂತೋಷ ನೆಲೆಸುವಂತೆ ಈ ಅಲೋವೆರಾ ಗಿಡ ಖಂಡಿತವಾಗಿಯೂ ಮಾಡೇ ಮಾಡುತ್ತದೆ. ಎಷ್ಟೋ ಜನರಿಗೆ ಅಲೋವೆರಾ ಗಿಡ ಎಲ್ಲಿ ಸಿಗುತ್ತೆ ಅಂತಲೇ ಗೊತ್ತಿಲ್ಲ. ಅಲೋವೆರಾ ಗಿಡವನ್ನು ಮನೆಗೆ ತಂದಾಗ ಬೇರು ಸಹಿತ ತರಲೇಬೇಕಾಗತ್ತೆ. ಬೇರು ಸಹಿತ ತಂದು ಅದಕ್ಕೆ ಅರಿಶಿನ ಕುಂಕುಮವನ್ನು ಹಚ್ಚಿ ಒಂದು ಹೂವನ್ನು ಇಟ್ಟು ನಮಸ್ಕಾರ ಮಾಡಬೇಕು. ಅದಕ್ಕೆ ಮಂಗಳಾರತಿ ಮಾಡಿ ನಮ್ಮ ಮನೆಗೆ ಒಳ್ಳೆಯದಾಗಬೇಕು, ಯಾವುದೇ ಕೆಟ್ಟ ಗ್ರಹಚಾರ ದೋಷಗಳಿದ್ದರೂ ತೊಲಗಿ ಹೋಗಬೇಕು, ಮನೆಯಲ್ಲಿ ಸದಾ ಸುಖ, ಶಾಂತಿ, ನೆಮ್ಮದಿ, ದುಡ್ಡು ಕಾಸು ನೆಲೆಸುವಂತೆ ಆಗಬೇಕು ಅಂತ ಸಂಕಲ್ಪ ಮಾಡಿಕೊಂಡು ಮನೆಯ ಹಿರೀಕರು ಪೂಜೆ ಮಾಡಬೇಕು. ಶುಕ್ರವಾರ ಅಥವಾ ಮಂಗಳವಾರ ಈ ಕೆಲಸವನ್ನು ಮಾಡಬೇಕು. ಅಲೋವೆರಾ ಗಿಡವನ್ನು ಪೂಜೆ ಮಾಡುವಾಗ ಯಾವುದೇ ಕಾರಣಕ್ಕೂ ಯಾರೂ ನಿದ್ರೆ ಮಾಡಬಾರದು. ಬೆಳಗಿನ ಜಾವ ಅಥವಾ ಗೋಧೂಳಿ ಸಮಯ, ಸಂಜೆ ಐದು ಗಂಟೆಯ ಮೇಲೆ ಪೂಜೆ ಪ್ರಾರ್ಥನೆಗಳು ಸಲ್ಲಬೇಕು. ಇದನ್ನು ಪೂಜೆ ಮಾಡುವಾಗ ಮಹಾಲಕ್ಷ್ಮಿ ಅಷ್ಟೋತ್ತರ ನಾಮಾವಳಿ ಗೀತೆಗಳನ್ನು ಹಾಕಿಕೊಳ್ಳಬೇಕು. ಪೂಜೆ ಕಳೆದ ಬಳಿಕ ಅಲೋವೆರಾ ಗಿಡವನ್ನು ಹಿಮ್ಮುಖವಾಗಿ, ಅಂದರೆ ಕೆಳಮುಖವಾಗಿ, ಬೇರುಗಳು ಮೇಲೆ ಬರುವ ಹಾಗೆ, ಎಲೆಗಳು ಕೆಳಗೆ ಬರುವ ಹಾಗೆ ಮನೆಯ ಒಳಭಾಗದಿಂದ ನೇತು ಹಾಕಬೇಕು. ಅದಾದ ಬಳಿಕವೂ ಭಕ್ತಿ ಸಂಕಲ್ಪದಿಂದ ಪೂಜೆ ಮಾಡಬೇಕು. ನೋಡು ನೋಡುತ್ತಿದ್ದಂತೆಯೇ ನಿಮ್ಮ ಮನೆ ಎಷ್ಟು ಬದಲಾವಣೆ ಆಗುತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ. ಈ ಅಲೋವೆರಾ ಗಿಡ ಎಲ್ಲಿ ಸಿಗುತ್ತೆ ಮತ್ತು ಇದನ್ನು ಹೇಗೆ ತರೋದು ಗೊತ್ತಿಲ್ವಲ್ಲ ಅಂತ ಹೇಳೋರು ಚಿಂತನೆ ಮಾಡಬೇಡಿ. ಪ್ರಧಾನ ತಾಂತ್ರಿಕ್ ಕೀರ್ತಿ ಪ್ರಸಾದ್ ಗುರುಗಳಿಗೆ ಒಂದು ಕರೆ ಮಾಡಿ, ಉಚಿತ ಭವಿಷ್ಯ ಖಚಿತ ಪರಿಹಾರ ಮಾಡುತ್ತಾರೆ. ಅಲೋವೆರಾ ಗಿಡವನ್ನು ನಿಮಗೆ ಖಂಡಿತವಾಗಿಯೂ ತಲುಪಿಸುತ್ತಾರೆ. ಅವರು ಕೂಡ ಮಾರ್ಗದರ್ಶನ ಮಾಡುತ್ತಾರೆ. ಹಾಗೆ ಮಾಡಿ, ನಿಮಗೆ ತುಂಬ ತುಂಬ ಒಳ್ಳೆಯದಾಗತ್ತೆ.